ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್.
ಸರ್ ನಮಸ್ತೆ, ಒಂದು Force Toofan ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಎರಡು ಸಾವಿರದ ಹದಿನಾರು ಹನ್ನೆರಡನೇ ತಿಂಗಳು sir, B S three.
Owner ಎಷ್ಟಾಗಿದ್ರೆ?
Owner sir ಮೂರಾಗ sir.
ಮೂರು ಓನರ್ ಆಗೈತೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹ್ಞೂ ಹಾಂ, ಹೊಡ್ಬಿಡು ಸರ್, ಅದು ಹೊಡ್ಬಿಡೋದು.
ವೈಟ್ ಬೋರ್ಡ್ ಗಾಡಿನಾ?
ಹ್ಞೂ ಸರ್.
ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಯಾರು?
ಏ ಇಲ್ಲ ಸರ್, ಲೋನ್ ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಆಗಿಲ್ಲ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಿಲ್ಲ ಸರ್ ನಾ. ಒಂದು ಎಪ್ಪತ್ತು ಸರ್.
ಒಂದು ಎಪ್ಪತ್ತೆರಡು ಐತೆ.
ಹಾಂ, ಒಂದು ಎಪ್ಪತ್ತು ರೀ.
ಟೈರ್ ಕಂಡೀಷನ್?
ನಾಲ್ಕು ಶಿಲ್ಲು, ನಾಲ್ಕು ಶಿಲ್ ಸರ್.
ನಾಲ್ಕು ಸಿಲ್ ಟೈರ್ ಐತೆ.
ಹ್ಞೂ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಕೊಡ್ಬೋದು ಸರ್, ಒಂದು ಹದಿನಾಲ್ಕು ಹದಿನಾಲ್ಕು ಹದಿನೈದು.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿ ಒಳಗಡೆ?
ಎಲ್ಲ ಸಿಸ್ಟಮ್ ಐತ್ರಿ ಸರ್.
ಸಿಸ್ಟಮ್ ಐತೆ, ಲೈಟಿಂಗ್ಸ್ ಇದೆಯಾ?
ಹಾಂ.
ಸಿಸ್ಟಮ್ ಇದೆ, ಲೈಟಿಂಗ್ಸ್ ಎಲ್ಲ ಇದೆಯಾ?
ಹಾಂ, ಲೈಟಿಂಗ್ ಎಲ್ಲ ಐತೆ ಸರ್.
ಸೀಟಿಂಗ್ ಎಷ್ಟು ಗಾಡಿದು?
ಸೀಟಿಂಗ್ ಸರ್ ಕುಂದಿರ್ತಾರೆ ಸರ್, ಹನ್ನೊಂದು ಇದು ರೀ, ಹದಿನಾಲ್ಕು ಹದಿನಾ ಹದಿನೆಂಟು ತನಕ ಕುಂದಿರ್ತಾರೆ ಅವು.
Extra fitting, wheel caps, bumper ಎಲ್ಲ ಹಾಕ್ಸಿದ್ದಾರೆ?
ಹಾಂ, ಎಲ್ಲ ಹಾಕೀನಿ ಸರ್, ಎಲ್ಲ ಓಕೆ ಸರ್. ಗಾಡಿ ನೋಡಬಿಲ್ಲ ಸರ್, ಅದು ಗಾಡಿ ಒರ್ಜಿನಲ್ ಪೇಂಟ್ ರೀ, ಒರ್ಜಿನಲ್ ಪೇಂಟ್.
ಅದು ಬಿ ಎಸ್ ತ್ರೀ ಗಾಡಿನ ಇದು?
ಹಾಂ, ಬಿ ಎಸ್ ತ್ರೀ ಸರ್ ಅದು.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಎಲ್ಲಿ ಸರ್, ಒರ್ಜಿನಲ್ ಪೇಂಟ್ ಗಾಡಿ ಬಂದು ನೋಡಲ್ಲ ಸರ್, ಅದು ಕಂಪನಿ ರೀಡಿಂಗ್ ಒಂದು ಎಪ್ಪತ್ತು ರೀ. ಅವ್ರು ಬಂದು ಶೋರೂಮ್ದವ್ರು ಬಂದು ತೋರ್ಸಲ್ಲ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಅಫ್ಜಲ್ಪುರ್ಗ ಸರ್, ನಾವು ಗುಲ್ಬರ್ಗದಾಗ ಹಚ್ಚೀನಿ ಸರ್ ನಾ ಗಾಡಿ. ನಮ್ಮೂರು ಅಫ್ಜಲ್ಪುರ್ ಸರ್.
ಅಫ್ಜಲ್ಪುರ. ಗಾಡಿ ಎಲ್ಲಿದೆ?
ಗುಲ್ಬರ್ಗ ಸರ್, ಗುಲ್ಬರ್ಗ.
ಗುಲ್ಬರ್ಗದಲ್ಲಿ ಐತೆ.
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಏನು ಸರ್, ಒಂದು ಹತ್ತು ಹೇಳ ಸರ್, ಒಂದು ಹತ್ತು ಲಕ್ಷ ಹತ್ತು ಕೊಟ್ಬಿಡ ಸರ್, ಒಂದು ಹತ್ತು ಇಪ್ಪತ್ತು ಕಮ್ಮಿ ಅಲ್ಲಿ ಹೆಚ್ಚಲ್ಲ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಸರ್, ಒಂಬತ್ತು ಎಂಬತ್ತು ಕೊಡ್ತೀನಿ ಸರ್.
ಒಂಬತ್ತು ಎಂಬತ್ತು?
ಹ್ಞೂ sir.
Final B S three ಗಾಡಿ, ಎರಡು ಸಾವಿರದ ಎಷ್ಟು ಮಾಡಲು?
ಹದಿನಾರು ಏನು ಹನ್ನೆರಡು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.